ಪೊಲೀಸ್ ಪೇದೆಗಳಿಗೆ ಸನ್ಮಾನಿಸಿದ ಮುರಳೀಧರ್ ಹಾಲಪ್ಪ. ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ ಡಾಕ್ಟರ್ ಮೌಮಿತಾ ಅತ್ಯಾಚಾರ ಮತ್ತು ಕೊಲೆ ಖಂಡನೀಯ. ತುಮಕೂರು ಕೊರಟಗೆರೆಯ ಪೊಲೀಸ್ ಪೇದೆ ದೊಡ್ಡಲಿಂಗಯ್ಯ ಹಾಗೂ ಮೋಹನ್ ರವರನ್ನು ಸನ್ಮಾನಿಸಿದ ಕೆಪಿಸಿಸಿ ಉಪಾಧ್ಯಕ್ಷ ಹಾಗೂ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ. ತುಮಕೂರು ಜಿಲ್ಲೆಯ ಏಳು ಪ್ರಕರಣಗಳಲ್ಲದೆ ರಾಜ್ಯದ 32ಕ್ಕೂ ಹೆಚ್ಚು ಸರಗಳ್ಳತನ, ರಾಬರಿ ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದ ಪ್ರಮುಖ ಆರೋಪಿ ಹೊಟ್ಟೆ ಮಂಜುನನ್ನು ಬೆಂಗಳೂರಿನ ಸದಾಶಿವನಗರ ಸಂಚಾರಿ ಪೊಲೀಸ್ ಠಾಣೆಯ ಎದುರು ಜೀವದ ಹಂಗು ತೊರೆದು ಬಂಧಿಸಿದ ಕೊರಟಗೆರೆ ಪೊಲೀಸ್ ಪೇದೆ ದೊಡ್ಡಲಿಂಗಯ್ಯ ಮತ್ತು ಮೋಹನ್ ಅವರುಗಳನ್ನು ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಆತ್ಮೀಯವಾಗಿ ಸನ್ಮಾನಿಸಿದರು. ಜೀವದ ಹಂಗು ತೊರೆದು ಆರೋಪಿಯನ್ನು ಬಂಧಿಸಿದ ಇವರ ಸೇವೆಯನ್ನ ಪ್ರಶಂಸಿಸಿದರು. ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ ಡಾಕ್ಟರ್ ಮೌಮಿತಾ ಅತ್ಯಾಚಾರ ಮತ್ತು ಕೊಲೆ ಖಂಡನೀಯ. ಸಮಾಜದಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆಯ ಬಗ್ಗೆ ಮನ ಪರಿವರ್ತನೆಯಾಗಬೇಕಿದೆ. ಆಗಸ್ಟ್ 8ರ ಈ ಘಟನೆ ಲಿಂಗ ತಾರತಮ್ಯದ ಪ್ರತೀಕವಾಗಿದೆ. ಹೆಣ್ಣನ್ನು ನೋಡುವ ದೃಷ್ಟಿಕೋನ ಬದಲಾಗದ ಹೊರತು ಇಂತಹ ಘಟನೆಗಳು ನಿಲ್ಲಲು ಸಾಧ್ಯವಿಲ್ಲ. ಹಾಗಾಗಿ ಶಾಲೆಗಳಲ್ಲಿ, ಮನೆಗಳಲ್ಲಿಯೇ ಹೆಣ್ಣು ಗಂಡನ್ನು ನೋಡುವ ದೃಷ್ಟಿಕೋನದಲ್ಲಿ ಆಮೂಲಾಗ್ರ ಬದಲಾವಣೆ ಆಗಬೇಕಾಗಿದೆ ಎಂದು ಮಹಿಳಾ ದೌರ್ಜನ್ಯ ವಿರೋಧಿ ವೇದಿಕೆಯ ಬಾ ಹ ರಮಾಕುಮಾರಿ ತಿಳಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ಇವತ್ತು ಸುರಕ್ಷತೆ ಅನ್ನುವಂಥದ್ದು ಇಲ್ಲ. ಯಾವುದೇ ಒಂದು ಸಣ್ಣ ಮಗು, ಪ್ರೈಮರಿ ಸ್ಕೂಲ್ಗೆ ಹೋಗೋ ಮಗುಗೂ ಸುರಕ್ಷತೆ ಇಲ್ಲ. ಈಗ ನಡೆದಿರೋ ಘಟನೆ ನೋಡಿದ್ರೆ ವೈದ್ಯಕೀಯ ಓದೋರ್ಗೂ ಇಲ್ಲ, ಆಮೇಲೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರ್ಗೂ ಇಲ್ಲ. ಈ ರೀತಿಯಾಗಿರುವಂಥದ್ದನ್ನು ನೋಡಿದ್ರೆ ನಾವು ಎಷ್ಟು ಪರಿವರ್ತನೆ ಮಾಡಬೇಕಾಗಿದೆ ಅಂತ, ಜನ ಮನಸ್ಸನ್ನು ನಾವು ಪರಿವರ್ತನೆ ಮಾಡಬೇಕಾಗುತ್ತೆ. ಅದು ಯಾಕೆ ಅಂತಂದರೆ ಲಿಂಗ ತಾರತಮ್ಯದೇ ಕಾರಣ ಇದು. ಹೆಣ್ಣನ್ನು ನೋಡೋ ದೃಷ್ಟಿಕೋನನೇ ಅದು ಬದಲಾವಣೆ ಆಗಬೇಕು. ಸಮಾನವಾಗಿ ನೋಡಿದ್ರೆ ಅವಾಗ ಪರಸ್ಪರ ಗೌರವ ಇರುತ್ತೆ, ಪರಸ್ಪರ ಏನು ಇದು ಕಾಣಿಸಲ್ಲ. ಆದರೆ ಅವಳನ್ನ ಒಂದು ಸರಕು ಅನ್ನೋ ರೀತಿನಲ್ಲಿ ನೋಡ್ತಾ ಇರೋದು ಇದಕ್ಕೆ ಬಹಳ ಮುಖ್ಯ ಕಾರಣ. ಅದನ್ನು ಹೋಗಲಾಡಿಸೋ ದಿಕ್ಕಲ್ಲಿ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಮತ್ತು ಸಮಾಜದಲ್ಲಿ ಮತ್ತು ಮನೆಯಿಂದಲೇ ಗಂಡು ಮಕ್ಕಳಲ್ಲಿ ಆ ಥರ ಮನೋಭಾವವನ್ನು ಬೆಳೆಸುವಂಥ ಒಂದು ಆಮೂಲಾಗ್ರವಾಗಿ ಒಂದು ಪರಿವರ್ತನೆ ಆಗುವಂಥ ಒಂದು ಕೆಲಸ ಆಗಬೇಕಾಗಿದೆ. ಇವತ್ತು ನಮಗೆ IMAನವರು ಈ ಒಂದು ಇದನ್ನು ಹಾಕೊಂಡಂಥ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ಎಲ್ಲರೂ ಒಂದೇ ಕಾಸ್ ಆಗಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಇದನ್ನು ಮಾಡಬೇಕು ಅಂತ ನಾವು ಕೂಡ ಇವ್ರ ಜೊತೆ ಕೈ ಜೋಡಿಸಿದ್ವಿ. ಈ ಥರ ಸಮಾಜದಲ್ಲಿ ಎಲ್ಲ ರಂಗದಲ್ಲಿರೋರು ಕೂಡ ಒಟ್ಟು ಒಂದೇ ಧ್ವನಿಯಾಗಿ ನಾವು ಧ್ವನಿ ಎತ್ತಿದ್ರೆ ಸರ್ಕಾರ ನಿಜವಾಗ್ಲೂ ಸ್ವಲ್ಪ ಗಮನಿಸುತ್ತೆ. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಇದನ್ನ ಅವ್ರು ಮಾಡ್ತಾ ಇದ್ದಾರಾ ಮಾಡಲಿ, ಇವ್ರು ಮಾಡ್ತಾ ಇದ್ದಾರಾ ಮಾಡಲಿ, ಆ ಥರದ್ದಾಗಿ ಆಗಿ ಒಂದು ಒಟ್ಟು ಧ್ವನಿನ ಹೊರಡ್ಸೋಕ್ಕಾಗ್ತಾ ಇಲ್ಲ.
ಅದು ಅಂತ ಇದು ಮಾಡ್ತಾರೆ, ಇನ್ನೇನೋ ಒಂದು ಮಾಡ್ತಾರೆ. ಅವೆಲ್ಲ ನಿಮಗೆಲ್ಲ ದಿನನಿತ್ಯ ನೋಡ್ತಾನೆ ಇದ್ದೀರ. ಆದರೆ ಇಂಥವು ಮರುಕಳಿಸ್ಬಾರ್ದು ಅಂತ ಪ್ರತಿ ಸಲ ಹೇಳ್ತಾ ಇರ್ತೀವಿ. ಆದರೆ ಪ್ರತಿ ಸಲನೂ ಅದು ಒಂದೊಂದಲ್ಲ ಒಂದೊಂದು ನಡೀತಾನೆ ಇರುತ್ತೆ. ಇದಕ್ಕೆ ಪೂರ್ತಿ ಇದಕ್ಕೊಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಹಾಗಾಗಿ ಇವತ್ತು IMAನವರು ಮುಂದೆ ಬಂದಿರುವಂಥದ್ದು ತುಂಬ ಸಂತೋಷ. ಇಂಥದ್ದನ್ನು ಪ್ರತಿಭಟಿಸೋದಕ್ಕೆ ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿದ್ದೀವಿ. ಎಲ್ಲ ಮಹಿಳೆಯರು ಕೂಡ ಕರೆದಿದ್ದೀವಿ. ಎಲ್ಲ ಬಂದು ಸಾಯಂಕಾಲ 6:30ಗೆ ಮೇಣದ ಬತ್ತಿಯ ಹಚ್ಚುವ ಮೂಲಕ ಶ್ರದ್ಧಾಂಜಲಿ, ಒಂದು ನಮ್ಮ ಮೌನ ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ. ಧನ್ಯವಾದಗಳು.